Different concept, nice, very nice.
Film ಚೆನ್ನಾಗಿತ್ತು, ಎಲ್ಲರೂ ಇಷ್ಟಪಟ್ಟರು. ಮ್ಯೂಸಿಕ್ ಎಲ್ಲ ತುಂಬ ಇಷ್ಟ ಆಯಿತು ಮತ್ತು ಆ್ಯಕ್ಟಿಂಗು ತುಂಬ ಇಷ್ಟ ಆಯಿತು. ಪ್ರಜ್ವಲ್ ಸರ್ದು, ಮಗಳದು, ಎಲ್ಲರದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು. ಕಾನ್ಸೆಪ್ಟ್ ಏನೋ ಒಂದು ಡಿಫ್ರೆಂಟ್ ಆಗಿತ್ತು, ಇಷ್ಟ ಆಯ್ತು ನಮಗೆಲ್ಲರಿಗೂ.
ಎಂಜಾಯ್ ಮಾಡ್ದೆ ನೀನು?
ಹಾಂ, ನಾನು ಎಂಜಾಯ್.
ಮೂವಿ ತುಂಬ ಚೆನ್ನಾಗಿತ್ತು. ಬೇರೆ ಕಾನ್ಸೆಪ್ಟ್ ಇದೆ ಇದು. ಮತ್ತೆ ತುಂಬ ಮ್ಯೂಸಿಕ್ ಮತ್ತೆ ಅದು ಸಿನಿಮ್ಯಾಟೋಗ್ರಫಿ ತುಂಬ ಚೆನ್ನಾಗಿದೆ. One must watch.
But ಏನಾಗುತ್ತೆ ಏನಾಗುತ್ತೆ ಅಂತ ಕುತೂಹಲ ಇದೆ. ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮ್ಯಾಮ್?
ದೇವರಾಜ್ ಇಷ್ಟ ಆಯ್ತು, ಪ್ರಜ್ವಲ್ ದೇವರಾಜ್. Thank you sir.
ನಾನು ರಿಜಿತಾ ಅಂತ. ಅದು ಫಸ್ಟ್ ಡೇ ಫಸ್ಟ್ ಶೋಗೆ ಬಂದಿದ್ದೆ. ಚೆನ್ನಾಗಿದೆ ಮೂವಿ. ಆ್ಯಕ್ಚುಲಿ ಪ್ರಜ್ವಲ್ ದೇವರಾಜ್ ಒಂಥರ ಮೈಲ್ಡ್ ಫೇಸ್ ಇದೆ. ಅವ್ರ ಅಪ್ಪಂದಾದ್ರೆ ಒಂಥರ rugged face, like wild cruel face ಇದೆ. ಅವ್ರು ಮಾಡ್ತಾರೆ, ಇವರು ಪ್ರಜ್ವಲಿಗೆ ಮಾಡೋಕ್ಕಾಗುತ್ತೆ ಅಂದ್ಕೊಂಡಿದ್ದೆ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಚೆನ್ನಾಗಿದೆ, ನೋಡ್ಬೋದು. ನನಗೆ ರೈಟ್ ಫ್ರಮ್ the beginning ಎಲ್ಲ ಇಷ್ಟ ಆಯಿತು. Thank you.
ಏನಿದೆ, ಆ ಹಂಡ್ರೆಡ್ ಟೈಮ್ಸ್ ಡೆಡ್ ಅಂತ ತೋರಿಸಿದಾರಲ್ವಾ? ಸೊ ಹಾರರ್ ಜಾನರ್ ಅನ್ನೋದೇ ಒಂದು ಆ, ಏನಂತಾರೆ, ಕಲ್ಪನೆ ಮಾಡಿ ಬರೆಯೋಂಥದ್ದು. ಯಾಕಂದರೆ ದೆವ್ವ ಭೂತಗಳನ್ನ ನಾವು ಎಲ್ಲೂ ನೋಡಿರಲ್ಲ. ಇದರಿಂದ ಮೆಸೇಜ್ ಏನು ಕೊಡೋಣ, ದೆವ್ವ ಭೂತಗಳು ಇದೆ ಅಂತ ಕೊಡೋಣ, ಇಲ್ಲ ಅಂತ ಕೊಡೋಣ, ಹಂಗಲ್ಲ. ಇದೇನು ಅಂದರೆ ಪಕ್ಕಾ ಎಂಟರ್ಟೈನರು. ಒಂದು ಹಾರರ್ ಜಾನರಲ್ಲಿ ಟೈಮ್ ಲೂಪ್ನ ಯೂಸ್ ಮಾಡಿ ಮಾಡಿರೋಂಥ ಸಿನಿಮಾ ಅದ್ಭುತವಾಗಿ ಮಾಡಿದ್ದಾರೆ. ಲೋಹಿತ್ ಅವ್ರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು. ಮಗು ಪಾರ್ಟ್ ತುಂಬ ಚೆನ್ನಾಗಿದೆ. ಪ್ರಜ್ವಲ್ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ.
ಸೂಪರ್, ಬೆಂಕಿ, ಅಲ್ಟಿಮೇಟ್.
ಸರ್, ಫಿಲಮ್ ಅಲ್ಲಿ ಸಸ್ಪೆನ್ಸ್ ಮತ್ತೆ ಹಾರರ್ ಚೆನ್ನಾಗೈತೆ. Thank you sir.